ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಜಮಗಾಜೆ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಮಗಾಜೆ ಶಾಲೆಯಲ್ಲಿ ಎಪ್ಪತ್ತ ಏಳನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಸಚಿನ್ ಪ್ರಭುಲಿಂಗ ಮಟಗಿ ಮತ್ತು ಸಿಆರ್ಪಿ ಇರ್ಷದಾ ಬೇಗಂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿ ಫೋಟೋ ಪೂಜೆ ಮಾಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇದೇ ವೇಳೆ ಎಸ್ಡಿಎಂಸಿ ಅಧ್ಯಕ್ಷ ಸಚಿನ್ ಮಟ್ಟಗಿ, ಶಾಲೆಯ ಮುಖ್ಯ ಗುರುಗಳು ಅನ್ನಪೂರ್ಣ ಮಂಡಗಿ ಮತ್ತೆ ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳಿಂದ ರಾಷ್ಟ್ರಧ್ವಜ ನೆರವೇರಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಧ್ವಜಾರೋಹಣ ನೆರವೇರಿಸಿ ದಿಗಂಬರ್ ಇಮ್ಮನ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಿದ್ದರಾಮ್ ಸರ್, ಅಮೋಘಪ್ಪ ಸರ್, ರಾಜ್ಕುಮಾರ್ ಹಬಡಿ, ಶಾಂತಪ್ಪ ಸಿಂಗಿ, ಕಲ್ಯಾಣಿ ಮಲಗಿ, ಶಾಮರಾವ್ ಬಿರಾದರ್, ಪ್ರತಾಪ್ ದೊಡ್ಮನಿ, ಅಂಬಾದಾಸ್ ಶಿಂಗೆ, ಮಾರುತಿ ಪೂಜಾರಿ, ಮೋನಪ್ಪ ಸಕರೆಗಿ, ಶರಣು ಕಾಳಮದ್ರಿ, ಪಂಡಿತ್ ಆರೆ, ಶಾಲೆ ಮುಖ್ಯ ಗುರುಗಳು, ಸಿಬ್ಬಂದಿಗಳು, ಅಡಿಗೆದಾರರು, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Prabhugouda, Satellite T V news, Aland.
ಚತುರಾಯ ಗಾನ ಪ್ರಾಣಾಯ ಗಾನಾಂತರಾತ್ಮ.
ನೀ ಚೆನ್ನಾಗಿ ಈ ಸಾರಿ ಬಾಳ ಒಳ್ಳೆಯವರದಿರುವ ಬಾ ಹೋಗಿ ಬರ್ತಂಗಿ.
ಗಣರಾಜ್ಯೋತ್ಸವ ನಿಮಿತ್ತವಾಗಿ ನಮ್ಮ ಶಾಲೆಯಲ್ಲಿ ಅದ್ದೂರಿಯಾಗಿ ಈ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಧ್ವಜಾರೋಹಣ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನಡೆಸಿಕೊಟ್ಟರು. ಈ ನಮ್ಮ ಸರ್ಕಾರಿ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮದ ಹಿರಿಯರು ಎಲ್ಲರೂ ನಮ್ಮ ಶಾಲೆಗೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಿಕೊಟ್ಟರು. ಹಾಗೂ ನಮ್ಮ ಎಲ್ಲ ಅತಿಥಿ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ಎಲ್ಲರೂ ಸೇರಿ ನಮಗೆ ಸಹಾಯ ಮಾಡಿದ್ದರು. ಆ- ಅದೇ ರೀತಿ ನಮ್ಮ ಶಾಶ ನಮ್ಮ ಶಾಲೆಗೆ ಆ, ಒಂದು ಮಂಟಪವನ್ನ ಹಾಕಿಸಿ ಹಾಗೂ ಪೀಠಿಕೆಯನ್ನ ಒಂದು ಫೋಟೋ ಸಮೇತ ಲ್ಯಾಮಿನೇಷನ್ ಆಗಿ ತಂದು ಕೊಟ್ಟು ನಮ್ಮನ್ನ ಈ ಆ, ಊರಿನ ಗ್ರಾಮಸ್ಥರು, ಹಿರಿಯರು, ಗಣ್ಯರು ತುಂಬಾ ಸಹಾಯ ಮಾಡಿ ನಮ್ಮ ಈ ಸ್ವತಃ ಈ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಅಭಿನಂದನೆಗಳು ಹಾಗೂ ಧನ್ಯವಾದಗಳನ್ನ ಸಲ್ಲಿಸುತ್ತಾ.
ಏಳನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಜಮಗಾಜೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಊರಿನ ಗ್ರಾಮಸ್ಥರು ಹಾಗೂ ಹೇಳುವುದರ ಮುಖಾಂತರ ಈ ಕಾರ್ಯಕ್ರಮವನ್ನ ನಡೆಸಿಕೊಟ್ಟು ಶೋಭೆ ತಂದುಕೊಟ್ಟದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯರವರು ಸಂವಿಧಾನದ ಪೀಠಿಕೆಯಲ್ಲಿ ಹೇಳಿರುವಂತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ದಾರೆ, ಅದನ್ನ ನಾವೆಲ್ಲರೂ ಅದನ್ನ ನೋಡಿಕೊಂಡು ಹೋಗ್ಬೇಕು. ಯಾಕಂತಂದ್ರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದ್ ವೇಳೆ ಸಂವಿಧಾನ ಬರೆಯದಿದ್ದರೆ ನಮ್ಮ ಯಾರಿಗೂ ಕೂಡ ಉಳಿಗಾಲ ಇರ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಆ, ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆ, ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಆಚರಿಸಿ ಇಲ್ಲಿ ಹಾಗೂ ಆ, ಅದ್ದೂರಿಯಾಗಿ ನಡೆಯುತ್ತೆ ಎಂದು ಹೇಳುತ್ತೇನೆ.
ಪ್ರತಿ ವರ್ಷ ನಡೀಲಿ ಅಂತೇಳಿ ಕೇಳ್ಕೊತೇವೆ. ಆಮೇಲೆ ನಮ್ಮ ಸರ್ಕಾರ ಶಾಲೆ ಇನ್ನೊಂದು ಮಟ್ಟಿಗೆ ಬೆಳೀಲಿ ಅಂತ ಎಲ್ಲರ ಪೂರ್ವಕವಾಗಿ ಧನ್ಯವಾದಗಳು. ಆಯ್ತು.